ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ಅವರೆಲ್ಲರಿಗೂ ಸ್ವಾಗತ. ಇವತ್ತೇನು ಫುಲ್ ಕಾಲೇಜ್ ಸ್ಟೂಡೆಂಟ್ಸ್ನ ತೋರಿಸ್ತಿದ್ದೀನಿ, ಹಾಗೆ ಫುಲ್ ಅಡುಗೆ ಬಗ್ಗೆ ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ. ಹಾಗೆ ಫುಲ್ ಬಾಯ್ಸು ಎಂಜಾಯ್ ಮಾಡ್ತಾ ಇದ್ದಾರಲ್ವಾ. ಇವತ್ತು ನಮ್ಮ ಕಾಲೇಜಲ್ಲಿ ಕುಕಿಂಗ್ ವಿಥೌಟ್ ಫೈರ್ ಕಾಂಪಿಟೇಷನ್ನ ಆರ್ಗನೈಸ್ ಮಾಡಿದರು. ಅದರಲ್ಲಿ ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದರು. ಒಂದು ಸಿಕ್ಸ್ ಟೀಮ್ ಪಾರ್ಟಿಸಿಪೇಟ್ ಮಾಡಿತ್ತು. ಯಾರ್ಯಾರು ಯಾವ್ಯಾವ ರೀತಿ varieties of cooking without fire ಫುಡ್ಸ್ನ ಮಾಡಿದ್ದಾರೆ ಅಂತೆಲ್ಲ ನೋಡ್ಕೊಬರೋಣ ಬನ್ನಿ. ತುಂಬ ಚೆನ್ನಾಗಿ ಮಾಡಿದರು ಎಲ್ಲರೂ. ನನಗೂ ತುಂಬ ಖುಷಿ ಆಯಿತು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ. ಹಾಗೆ ತೋರಿಸ್ತೀನಿ ಒಂದೊಂದು ಕಡೆಯಿಂದ ಯಾರ್ಯಾರು ಯಾವ್ಯಾವ ಥರ ಮಾಡಿದ್ದಾರೆ ಅಂತ. ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ, ಹಾಗಾಗಿ ವೀಡಿಯೋಸ್ ನಾನು ಮಾಡಿಲ್ಲ. ನನ್ನ ಫ್ರೆಂಡ್ಸ್ಗೆ ಹೇಳಿದ್ದೆ ಪ್ಲೀಸ್ ವೀಡಿಯೋ ಮಾಡಿಕೊಡಿ ಅಂತ ಹೇಳಿ, ಅವ್ರು ಮಾಡಿದ್ದಾರೆ, ನಾನು ಅದನ್ನು ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ವೀಡಿಯೋ ಮಾಡಿಕೊಟ್ರು. ವೀಡಿಯೋ ಮಾಡಿಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ thank you. ನೋಡಿ ಹೇಗೆ ತೋರಿಸ್ತಾ ಇದ್ದಾರೆ, ಏನೇನು ಮಾಡ್ತಾಯಿದ್ದೀವಿ ಅಂತ ಎಲ್ಲ ಫುಲ್ ಖುಷಿಯಿಂದ ಮಾಡ್ತಾಯಿದ್ದೀವಿ. ಫಸ್ಟ್ ಟೈಮ್ ಆ್ಯಕ್ಚುಲಿ ನಾವು ಇನ್ನೇನು ಬಿಟ್ಟು ಹೋಗ್ತಾಯಿದ್ದೀವಿ ಅನ್ನೋಂಗೆ ಕಾಂಪಿಟೇಷನ್ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಇನ್ನೂ ಹೆಚ್ಚೆಚ್ಚು ಕಾಂಪಿಟೇಷನ್ನ ಮಾಡ್ತಾಯಿರಲಿ ನಮ್ಮ ಕಾಲೇಜಲ್ಲಿ. ಇನ್ನೂ ಹೆಚ್ಚೆಚ್ಚು ಜನ ಬಂದು ಸೇರ್ಕೊಳ್ಳಿ, ತುಂಬಾ ಎಂಜಾಯ್ ಮಾಡ್ಬೋದು, ಸಿಕ್ಕಾಪಟ್ಟೆ ಮಜಾ ಮಾಡ್ಬೋದು. ಹಾಗೆ ಹಾಗೆ ಕೂಡ ತುಂಬಾ ಚೆನ್ನಾಗಿ ಕಲಿಬೋದು. ಅಷ್ಟೊಂದು ಕ್ಲೋಸಾಗಿ ಹೇಳ್ಕೊಡೋ ಲೆಕ್ಚರರ್ಸ್ಗಳಿದ್ದಾರೆ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮಗೆ ಏನು ಅರ್ಥ ಆಗಲಿಲ್ಲ ಅಂದರೂ ಕೇಳಿದ್ರೂ ಪದೇ ಪದೇ ಕೇಳಿದ್ರು ಹೇಳ್ಕೊಡೋ ಲೆಕ್ಚರ್ಸ್ ಇದ್ದಾರೆ. ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ. ನಮಗೆ ಒಂದೇ ಸಲ ಪಾಠ ಮಾಡಿದಾಗಲೇ ಅರ್ಥ ಮಾಡ್ಕೊಳ್ಳೋ ರೀತಿ ಪಾಠ ಮಾಡಿ ಹೇಳ್ಕೊಡ್ತಾರೆ. ಅದೊಂದು ಖುಷಿ ನಮಗೆ ಎಲ್ಲರಿಗೂ. ಪಾಠ ಕೇಳೋದಕ್ಕೆ ತುಂಬ ಖುಷಿ ಆಗ್ತಾ ಇರುತ್ತೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಯಾರಾದರೂ ಡಿಗ್ರಿಗೆ ಸೇರ್ಕೋಬೇಕು ಅಂತಿದ್ದರೆ B Com, B B A, B C ಎಗೆ ಖಂಡಿತವಾಗ್ಲೂ ಬಂದು ಸೇರ್ಕೊಳ್ಳಿ ನಮ್ಮ ಕಾಲೇಜ್ಗೆ. ಜಿ ತ್ರಿಬಲ್ ಎಸ್ ನಮ್ಮ ಕಾಲೇಜ್ ಇರೋದು ವಿಕ್ರಾಂತ್ ಹತ್ರ ಬಂದು ಕಾಲೇಜ್ ಬರುತ್ತೆ. G triple S degree college ಅಂದರೆ ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ. ತುಂಬ ಬೇಗ ನಿಮಗೆ ಗೊತ್ತಾಗುತ್ತೆ. ಹಾಗೆ ನಾನು ಮ್ಯಾಂಗೋ ಚುರುಮುರಿ ಅಂದರೆ ಮಾವಿನಕಾಯಿ ಚುರುಮುರಿ ಮತ್ತು ಬೇಲ್ಪುರಿ ಮಾಡೋಣ ಅಂತ ಹೇಳಿ ಮಾಡಿದ್ದೆ. ಮಾವಿನಕಾಯಿನ ಎಲ್ಲರೂ ಬಂದು ನನಗೆ ಕೊಡು ನನಗೆ ಕೊಡು ಅಂತ ಇಸ್ಕೊಂಡು ಅಲ್ಲಲ್ಲೇ ತಿನ್ಕೋತಾಯಿದ್ರು ಸ್ವಲ್ಪ ಜಾಸ್ತಿ. ಹಾಗೆ ಮಾವಿನಕಾಯಿ ಒಂಥರ ರೋಸ್ ಥರ ಮಾಡಿ ಇಡೋಣ ಅಂತ ಅಂದ್ಕೊಂಡೆ, ಬಟ್ ಅದಕ್ಕೆ ಟೂತ್ಪಿಕ್ ಬೇಕಾಗಿತ್ತು, ಅವಶ್ಯಕತೆ ಇತ್ತು. ಸೊ ಅದು ಮಾಡೋಕ್ಕಾಗಲಿಲ್ಲ, ಟ್ರೈ ಮಾಡಿದೆ, ಬಟ್ ಅದು ಕೂರಲಿಲ್ಲ ಅಂತ ಹಾಗೆ ಬಿಟ್ಟೆ.
ನಂದು ತುಂಬ ಈಸಿನೇ ಇರೋದ್ರಿಂದ ಚುರುಮುರಿ ಏನು ಎಲ್ಲ ಹೆಚ್ಚಿಟ್ಕೊಂಡ್ರೆ ಕಡಲೆಪುರಿ ಹಾಕಿ ಕಲಸೋದು ತುಂಬಾ ಈಸಿ. ಹಾಗಾಗಿ ನಾನು ತುಂಬ ಬೇಗನೆ ಎಲ್ಲನೂ ಹೆಚ್ಚಿಟ್ಕೊಂಡು ಹಾಗೆ ಕೂತಿದ್ದೆ, ವೆಯ್ಟ್ ಮಾಡ್ತಾಯಿದ್ದೆ. ಸರ್ ಇನ್ನೊಂದು ಟೆನ್ ಮಿನಿಟ್ಸ್ ಅಂದಾಗ ಹೇಳಿ ಕಡಲೆಪುರಿ ಕಲಸೋಣ ಅಂತ. ನೋಡಿ ನಮ್ಮ ಮಂಜಣ್ಣ ಬಾಯ್ಸ್ ಅಂತ ಹೇಳಿ ಇದು ಟೀಮು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡೋಕ್ಕೆ, ತುಂಬಾ ಚೆನ್ನಾಗಿದೆ, ಒಂಥರ ಅಟ್ರ್ಯಾಕ್ಟಿವ್ ಆಗಿದೆ ಅಲ್ವಾ. ಬಾಯ್ಸ್ ಅಂದ್ರೇ ಹಾಗೆ ಒಂಥರ ಎಲ್ಲ ಮಿಕ್ಸ್ ಮಸಾಲ ಮಾಡಿ ಅಟ್ರ್ಯಾಕ್ಟಿವ್ ಆಗೋ ಥರ ತೋರಿಸ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅವು ಆ್ಯಕ್ಚುಲಿ ಬಾಯ್ಸೇ ಅಲ್ಲಿ ವಿನ್ ಆಗಿದ್ದು, ಮಂಜಣ್ಣ ಬಾಯ್ಸ್ ಟೀಮ್ ಅಂತ ಹೇಳಿ. ಫುಲ್ಲು ಜೋಶ್ ಮತ್ತು ಆ ಟೀಮೇ ಒಂಥರ ಸಖತ್ ಅಂದ್ಕೊಳ್ಳಿ. ತುಂಬಾ ಖುಷಿ ಪಡ್ತಾರೆ ಆ ಟೀಮ್ ಡ್ಯಾನ್ಸ್ ಮಾಡುತ್ತೆ ಅಥವಾ ಆ ಟೀಮಲ್ಲಿ ಏನಾದರೂ ಒಂದು ಮಾಡ್ತಾರೆ ಅಂದರೆ ತುಂಬಾ ಖುಷಿ ಆಗ್ತಿರುತ್ತೆ ನಮಗೆಲ್ಲ. ಏನಾದರೂ ಒಂದು ಹೊಸದು ತರ್ತಾರೆ, ಏನಾದರೂ ಒಂದು ಹೊಸದು ತರ್ತಾರೆ ಅಂತ ಹೇಳಿ. ನೋಡಿ ಎಲ್ಲ ಡಿಶ್ಶು ಪ್ರಿಪೇರ್ ಆಗಿದೆ. ಫಾರ್ಟಿ ಫೈವ್ ಮಿನಿಟ್ಸ್ ಕೊಟ್ಟಿದ್ದರು ನಮಗೆ, ಅಷ್ಟರೊಳಗೆ ಎಲ್ಲ ನೀವು ಪ್ರಿಪೇರ್ ಮಾಡಬೇಕು ಅಂತ ಹೇಳಿ. ಇದು ಮಂಜಣ್ಣ ಬಾಯ್ಸ್ದು, ಇದು ಕಲ್ಲಂಗಡಿ ಹಣ್ಣು ಜ್ಯೂಸು ಮತ್ತು ಸೌತೆಕಾಯಲ್ಲಿ ಏನೇನೋ ಮಾಡಿದ್ದಾರೆ. ಈ ಮಂಜಣ್ಣ ಬಾಯ್ಸ್ ಅಂತ ಹಾಕಿದ್ದಾರೆ ನೇಮಲ್ಲಿ. ಹಾಗೆ ಇಲ್ಲಿ ಬೇರೆ ಬೇರೆ ಸ್ಟೂಡೆಂಟ್ಸ್ಗಳು, ಅದು ಫಸ್ಟ್ ಇಯರ್ ಸ್ಟೂಡೆಂಟ್ಸ್ ಮಾಡಿದ್ದು, ಇದು ನಮ್ಮ ಕ್ಲಾಸ್ ಅವ್ರು ಮಾಡಿದ್ದು, ಇದು ನಾನು ಮಾಡಿ ಪ್ರಿಪೇರ್ ಮಾಡಿದ್ದು ಡಿಶ್ಶು. ಹಾಗೆ ಇದು ಇದು ಕೂಡ ನಮ್ಮ ಕ್ಲಾಸವರೇ ಮಾಡಿದ್ದು. ಎಲ್ಲ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ನನಗೂ ಪಾರ್ಟಿಸಿಪೇಟ್ ಮಾಡಿ ತುಂಬಾ ಖುಷಿ ಆಯಿತು. ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನನ್ನ ಕಾಲೇಜ್ ಬಗ್ಗೆ ಏನಾದರೂ ತಿಳ್ಕೊಬೇಕಂದ್ರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನಾನು ಖಂಡಿತವಾಗ್ಲೂ ನಮ್ಮ ಕಾಲೇಜ್ ಬಗ್ಗೆ ನಿಮ್ಗೆ ಹೇಳ್ತೀನಿ. ಅಥವಾ ಏನಾದರೂ ಅಡುಗೆ ಬಗ್ಗೆ ಏನಾದರೂ ತಿಳ್ಕೊಬೇಕಂತಿದ್ರು ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಯಾವುದಾದ್ರು ಅಡುಗೆ ತೋರಿಸ್ಬೇಕು ಅಂದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ನಿಮಗೆ ಮುಂದಿನ ದಿನಗಳಲ್ಲಿ ಅಡುಗೆಗಳನ್ನ ಮಾಡಿ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ, ಖಂಡಿತವಾಗ್ಲೂ ತೋರಿಸೇ ತೋರಿಸ್ತೀನಿ. Thank you ಎಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕೆ.